ನಮಸ್ಕಾರ ವೀಕ್ಷಕರೇ, ನಾನು doctor Patanjali Sharma, Sasya Sanjeevini Panchakarma centre, Ashokavana, Gokarna. ನಾವು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಪ್ರತಿನಿತ್ಯ ನಾವಿಲ್ಲಿ ಧನ್ವಂತರಿಯ ಪೂಜೆಯನ್ನು ಮಾಡ್ತೇವೆ, ಪಶುಪತಿಯ ಪೂಜೆಯನ್ನು ಮಾಡ್ತೇವೆ, ಶಕ್ತಿದೇವತೆಯ ಆರಾಧನೆಯನ್ನು ಮಾಡ್ತೇವೆ ಹಾಗೂ ಗೋಮಾತೆಯರಿಗೆ ಗೋಗ್ರಾಸವನ್ನು ಪ್ರತಿನಿತ್ಯ ಕೊಡ್ತಾ ಇರುವಂತಹದ್ದು. ವಿಶೇಷವಾಗಿ ಸಂಕಷ್ಟಿಯ ದಿವಸ ಹಾಗೂ ವಿನಾಯಕ ಚತುರ್ಥಿಯ ದಿವಸ ನಾವು ವಿಶೇಷವಾಗಿ ನಾವಿಲ್ಲಿ ಇಂದ್ರಯಜ್ಞವನ್ನು ಮಾಡ್ತೇವೆ. ಧನ್ವಂತರಿಗೆ ತಿಲತೈಲ ಅಭಿಷೇಕ ಹಾಗೂ ಪಶುಪತಿಗೆ ರುದ್ರಾಭಿಷೇಕವನ್ನು ಮಾಡುವಂಥದ್ದು. ಆ ದಿವಸ ಗೋಪೂಜೆ ಹಾಗೂ ಗೋಗ್ರಾಸ ಸೇವೆ ವಿಶೇಷವಾಗಿರ್ತದೆ. ತುಂಬ ಜನ ಕೇಳ್ತಾ ಇದ್ರು ಗೋಗ್ರಾಸ ಸೇವೆಯ ಬಗ್ಗೆ ಹಾಗೂ ಗೋದಾನದ ಬಗ್ಗೆ. ತುಂಬ ಜನ ಫೋನ್ ಮಾಡಿ ಕೇಳ್ತಾ ಇದ್ರು. ಅದರ ಮಾಹಿತಿಯನ್ನು ಕೊಡಬೇಕು ಅಂತ ಇವತ್ತು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ದೂರವಾಣಿಯ ಮೂಲಕ ಸಂಪರ್ಕಿಸಿದವರು ಗೋಗ್ರಾಸ ಸೇವೆಗೆ ಎಷ್ಟಾಗತ್ತೆ, ಒಂದು ದಿನಕ್ಕೆ ಏನು ಖರ್ಚು ಬರುತ್ತೆ, ಹೀಗೆ ತುಂಬ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಅದಕ್ಕಾಗಿ ಇವತ್ತು ನಾನು ನಿಮಗೆ ಈ ವಿಡಿಯೋದ ಮೂಲಕ ಇವೆಲ್ಲ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಯಲ್ಲಿ ಸುಮಾರು ಎಂಬತ್ತರಷ್ಟು ದೇಸಿ ಹಸುಗಳಿವೆ. ಅದರಲ್ಲಿ ಮಲೆನಾಡು ಗಿಡ್ಡ ಹಾಗೂ ಗೀರ್ ಜಾತಿಯ ಹಸುಗಳಿವೆ. ಸರಾಸರಿಯಾಗಿ ಒಂದು ಹಸುವಿಗೆ ಒಂದು ದಿನಕ್ಕೆ ಸುಮಾರು ನೂರು ರೂಪಾಯಿ ಖರ್ಚು ಬರ್ತದೆ. ಒಂದು ಹಸುವಿಗೆ ಒಂದು ದಿನಕ್ಕೆ ನೂರು ರೂಪಾಯಿ ಖರ್ಚು ಬರ್ತದೆ. ಒಂದು ಹಸುವಿಗೆ ಒಂದು ತಿಂಗಳಿಗೆ ಸುಮಾರು ಮೂರು ಸಾವಿರ ರೂಪಾಯಿ ಖರ್ಚು ಬರುವಂತಹದ್ದು. ಒಂದು ಹಸುವಿಗೆ ಒಂದು ವರ್ಷಕ್ಕೆ ಸುಮಾರು ನಮಗೆ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಬರುವಂತಹದ್ದು. ನಮ್ಮ ಗೋಶಾಲೆಯಲ್ಲಿರುವಂಥ ಎಲ್ಲ ಹಸುವಿಗೆ ಒಂದು ದಿನದ ಮೇವಿನ ಖರ್ಚು ಸುಮಾರು ಎಂಟರಿಂದ ಹತ್ತು ಸಾವಿರ ರೂಪಾಯಿ ಆಗುವಂಥದ್ದು. ಮೇವಿಗೆ ಹಾಗೂ ಗೋಶಾಲೆಯನ್ನು ಮೇಂಟೈನ್ ಮಾಡ್ಕೊಂಡು ಹೋಗಲಿಕ್ಕೆ ಸುಮಾರು ನಮಗೆ ಎಂಟರಿಂದ ಹತ್ತು ಸಾವಿರ ಖರ್ಚು ಬರ್ತಾ ಇರುವಂಥದ್ದು. ಹೀಗೆ ನಾವು ಇಡೀ ನಮ್ಮ ಗೋಶಾಲೆಯನ್ನು ತಮ್ಮೆಲ್ಲರ ಒಂದು ಶುಭ ಹಾರೈಕೆಯಿಂದ ಇಲ್ಲಿ ನಡೆಸ್ಕೊಂಡು ಬರ್ತಾ ಇರುವಂತಹದ್ದು. ತುಂಬ ಜನ ಗೋಪ್ರೇಮಿಗಳು ನಮ್ಮ ಬ್ರಹ್ಮರ್ಷಿ ದೈವರಾತ್ರ ಗೋಶಾಲೆಗೆ ಮೇವಿನ ಬಗ್ಗೆ ಅಂತ ಹಣ ಪಾವತಿಸ್ತಾರೆ, ಗೋಗ್ರಾಸಕ್ಕೆ ಅಂತ ಕೊಡ್ತಾರೆ, ಆರೋಗ್ಯಕ್ಕೆ ಅಂತ ಕೊಡ್ತಾರೆ, ಅವಕ್ಕೆ ಬೇಕಾಗಿರುವಂಥ ಔಷಧಿಗಳಿಗೆ ಅಂತ ಕೊಡ್ತಾರೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಕೆಲವೊಬ್ಬರು ಹಣದ ರೂಪದಲ್ಲಿ ಕೊಡ್ತಾರೆ, ಕೆಲವೊಬ್ಬರು ಮೇವನ್ನು ತಂದು ಕೊಡ್ತಾರೆ, ಕೆಲವೊಬ್ಬರು ಅವಕ್ಕೆ ಬೇಕಾಗಿರುವಂಥ ತಳ್ಳು ಗಾಡಿ ಇರ್ಬೋದು ಅಥವಾ ಔಷಧಿಗಳಿರ್ಬೋದು, ಇವುಗಳನ್ನೆಲ್ಲ ಕಳಿಸ್ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾರೆ. ಕೆಲವೊಬ್ಬರು ಇಲ್ಲೇ ಬಂದು ಸೇವೆಯನ್ನು ಕೂಡ ಕೊಡ್ತಾ ಇರುವಂತಹದ್ದು. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಗೋ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲವೂ ಕೂಡ ಪ್ರಶಂಸನೀಯ, ಖುಷಿ ಆಗತ್ತೆ. ಇವತ್ತು ಕೂಡ ಇವೆಲ್ಲ ಗೋಪ್ರೇಮಿಗಳು ಬಂದು ಇಲ್ಲಿ ಸೇವೆಯನ್ನು ಕೊಡ್ತಾ ಇರುವಂಥದ್ದು, ಸೇವೆಯನ್ನು ಕೊಡ್ತಾ ಇರುವಂಥದ್ದು ನಿಜಕ್ಕೂ ಕೂಡ ತುಂಬ ಸಂತೋಷ ಆಗ್ತಾ ಇದೆ. ಈ ಒಂದು ಪಿತೃಪಕ್ಷದಲ್ಲಿ ನಾವು ಗೋದಾನವನ್ನು ತಗೊಳ್ತಾ ಇರುವಂತಹದ್ದು. ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಪಿತೃಪಕ್ಷ ನಡೀತಾ ಇದೆ. ಇದೇ ಬರುವ ಎರಡನೇ ತಾರೀಕು ಅಕ್ಟೋಬರ್ ಎರಡಕ್ಕೆ ಮಹಾಲಯ ಅಂತ ಹೇಳ್ತೇವೆ. ಮಹಾಲಯ ದಿವಸ ನಾವು ವಿಶೇಷವಾದಂಥ ಒಂದು ಗೋಪೂಜೆಯನ್ನು ಮಾಡಿ ಗೋದಾನವನ್ನು ತಗೊಳ್ತಾ ಇರುವಂತಹದ್ದು. ತುಂಬ ಜನ ಆಲ್ರೆಡಿ ಗೋದಾನವನ್ನು ನೋಂದಣಿ ಮಾಡಿಕೊಂಡಿದ್ದಾರೆ. ನಾವು ನಮ್ಮ ಗೋಶಾಲೆಯಲ್ಲಿ ಮಲೆನಾಡು ಗಿಡ್ಡ ಹಸುವಿಗೆ ಐವತ್ತು ಸಾವಿರ ಹಾಗೂ ಗೀರ್ ಹಸುವಿಗೆ ಒಂದು ಲಕ್ಷ ರೂಪಾಯಿಯನ್ನು ಗೋದಾನವಾಗಿ ಇಟ್ಕೊಂಡಿರುವಂಥದ್ದು. ನಾವೇನು ಮಾಡ್ತೀವಿ ಅಂತಂದರೆ, ನೀವು ಪಾವತಿಸಿದಂಥ ಹಣದಿಂದ ನಾವು ಆಕಳನ್ನು ಬೇರೆ ಕಡೆಯಿಂದ ತಗೊಳ್ತೇವೆ, ಖರೀದಿ ಮಾಡಿ ನಮ್ಮ ಗೋಶಾಲೆಯಲ್ಲಿ ನಾವು ಅದನ್ನು ಸಾಕುವಂತಹದ್ದು. ಹೀಗೆ ನಾವು ಗೋದಾನವನ್ನು ತಗೊಂಡವ್ರ ಹೆಸರಲ್ಲಿ ಆಕಳನ್ನು ತಗೊಂಡು ನಾವಿಲ್ಲಿ ಸಾಕ್ತಾ ಇದ್ದೇವೆ. ಪ್ರತಿ ವರ್ಷ ನಾವು ಪಿತೃಪಕ್ಷದಲ್ಲಿ ಗೋದಾನವನ್ನು ತಗೊಳ್ತಾ ಇದ್ದೇವೆ. ಎಲ್ಲ ದಾನಗಳಲ್ಲಿ ಗೋದಾನ ಶ್ರೇಷ್ಠ ಅಂತ ಹೇಳಿರುವಂತಹದ್ದು. ಎಲ್ಲ ಒಂದು ಪಾಪದ ನಾಶಕ್ಕೆ ಈ ಒಂದು ಗೋದಾನ ಶ್ರೇಷ್ಠ. ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಜರು ಭೂಮಿಗೆ ಬರ್ತಾರೆ ಹೇಳುವಂಥ ಒಂದು ಮಾತಿದೆ. ಅದಕ್ಕಾಗಿ ನಾವು ಈ ಒಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ತೇವೆ. ಪಿತೃಪಕ್ಷದಲ್ಲಿ ಮಾಡುವಂಥ ದಾನ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಅದರಲ್ಲೂ ಗೋದಾನ ಶ್ರೇಷ್ಠ ಹೇಳುವಂಥದ್ದು ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ನಾವು ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ ಹೀಗೆ ಗೋದಾನವನ್ನು ತಗೊಳ್ತಾ ಇದ್ದೇವೆ. ಕೆಲವೊಬ್ಬರಿಗೆ ಇಷ್ಟೆಲ್ಲ ಅಮೌಂಟನ್ನು ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ಹೀಗೆ ನಿಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಗೋದಾನವನ್ನು ಕೊಟ್ಟು ನೀವು ಆ ಒಂದು ಪಾಪವನ್ನು ಕಳ್ಕೊಳ್ಬೋದು. ನಾವೇನು ಮಾಡ್ತೇವೆ ಅಂತಂದರೆ, ಈಗ ನೀವು ಕೊಟ್ಟಿರುವಂಥ ಗೋದಾನ ಉದಾಹರಣೆಗೆ ಹೇಳಬೇಕು ಅಂತಂದರೆ, ಒಬ್ಬರು ಹತ್ತು ಸಾವಿರ ಕೊಡ್ತಾರೆ, ಮತ್ತೊಬ್ರು ಇಪ್ಪತ್ತು ಸಾವಿರ ಕೊಡ್ತಾರೆ, ಮತ್ತೊಬ್ಬ ಐದು ಸಾವಿರ ಕೊಡ್ತಾರೆ, ಮತ್ತೊಬ್ಬರು ಐದು ಸಾವಿರ ಕೊಡ್ತಾರೆ. ಹೀಗೆ ನೀವು ಕೊಟ್ಟಿರುವಂಥ ದುಡ್ಡನ್ನು ಸೇರಿಸಿ ಅದು ಐವತ್ತು ಸಾವಿರ ಆದ ಮೇಲೆ ನಾವು ಆ ನಗದಿಂದ ಹಸುವನ್ನು ತಗೊಂಡು ಗೋದಾನವನ್ನು ತಗೊಳ್ಳುವಂಥದ್ದು. ಹೀಗೆ ನಾವು ನಮ್ಮ ಗೋಶಾಲೆಯಲ್ಲಿ ಮಾಡಿಕೊಂಡು ಬರ್ತಾ ಇದ್ದೇವೆ. ಯಾರ್ಯಾರಿಗೆ ಗೋದಾನವನ್ನು ಕೊಡಲಿಕ್ಕೆ ಇಷ್ಟ ಇದೆ, ಗೋಗ್ರಾಸ ಸೇವೆಯನ್ನು ಕೊಡಲಿಕ್ಕೆ ಇಷ್ಟ ಇದೆ, ತಾವೆಲ್ಲರೂ ಕೂಡ ನಮ್ಮ ಆಫೀಸ್ ಸಂಖ್ಯೆ ಆದಂಥ eight seven six two eight four five zero double four ಈ ಸಂಖ್ಯೆಗೆ ಕಾಂಟ್ಯಾಕ್ಟ್ ಮಾಡಿ ತಮ್ಮ ಹೆಸರನ್ನ ನೋಂದಾಯಿಸ್ಕೋಬೋದು. ತಮಗೆ ಗೊತ್ತಿದ್ದರೆ ನಿಮ್ಮ ಪೂರ್ವಜರ ಗೋತ್ರ, ರಾಶಿ ಹಾಗೂ ನಕ್ಷತ್ರವನ್ನು ಕೊಟ್ಟರೆ ನಮಗೆ ಪೂಜೆಗೆ ಅದನ್ನು ಸಂಕಲ್ಪ ಮಾಡಲಿಕ್ಕೆ ತುಂಬ ಸಹಕಾರಿಯಾಗ್ತದೆ. ಹೀಗೆ ತಲೆ ತಲಾಂತರಗಳಿಂದ ಇರುವಂಥ ಪಾಪವನ್ನು ಕಳ್ಕೊಳ್ಳಿಕ್ಕೆ, ಪುಣ್ಯವನ್ನು ಪಡ್ಕೊಳ್ಳಿಕ್ಕೆ ತಾವು ಮುಂದೆ ಬಂದು ಗೋಗ್ರಾಸ ಅಥವಾ ಗೋದಾನ ಸೇವೆಯಲ್ಲಿ ಪಾಲ್ಗೊಳ್ಬೋದು. ಈ ಒಂದು ಮಾಹಿತಿಯನ್ನು ತಮ್ಮೆಲ್ಲರ ಸರ್ಕಲಲ್ಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ ಈ ಒಂದು ಪ್ರಯೋಜನವನ್ನು ಪಡ್ಕೊಳ್ಬೋದು. ನಮಸ್ಕಾರ.